ಆ ಭಾವ ಇದೆಯಲ್ಲ, ಬೇಡುವ ಭಾವ, ಅದು ನೀಡುವಾಗನೂ ಇರಬೇಕು. ಭಗವಂತನಲ್ಲಿ ಬೇಡುವ ಭಾವ ಅವನಲ್ಲಿತ್ತಲ್ಲ, ಆ ಭಾವವನ್ನರಿತ ಭಗವಂತ ಅವನಿಗೆ ಸಕಲವನ್ನು ಕೊಟ್ಟ. ಬಹಳಷ್ಟು ಜನ ಇವತ್ತು ನಿಮ್ಮ ನಿಮ್ಮ ಮನೆಗೆಲ್ಲ ಬೇಡ್ಕೊಳಾಕ್ ಬರ್ತಿರ್ತಾರೆ ನೋಡ್ರಿ, ಅವರಿಗೆ ಭಿಕ್ಷಕರು ಅಂತ ಕರೀತಾರೆ. ನೀವು ನೋಡ್ಬೇಕು, ನಿಮ್ಮ ಮನೆ ಮುಂದೆ ಅಟ್ಟ ಭಿಕ್ಷಕರವ್ರು, ಅವ್ರ ಊರಾಗ ಹೋದ್ರೆ ಕಾರ್ಗಡೆ ಅವ್ರ ಮನೆ ಮುಂದೆ ನಿಂತಿರ್ತಾವ. ಮೊನ್ನೆ ಬಂದನ್ರಿ ಒಬ್ಬರು, ಇಲ್ಲಿ ಕಾರ್ಯಕ್ರಮ ಇತ್ತು, ವರ್ಷಕ್ಕೊಮ್ಮೆ ಅವ್ರ ಮನೆಗೆ ಹೋಗ್ತಾನಂತವ. ಯಾಕೆ ಹೋಗ್ತಾನಂದ್ರ, ಅಪ್ಪಗಳ ಗೌಡ್ರ ಒಂದು ಮದುವೆ ಮಾಡವಂದಿನ್ರಿ ಅತ್. ಯಾರ ಮದುವೆ? 15 ವರ್ಷ ಆತ ಅವ್ರ ಮನೆಗೆ ಹೋಗ್ತಾನಂತ, ಮದುವೆ ಮಾಡತ್ತಾನಂತ. ಅಂದ್ರ ಈ ಎಷ್ಟು ಮದುವೆ ಮಾಡ್ತೀವೋ ಅಂತಂದ್ರ, ಇಲ್ರಿ ಇವ ಆದ್ರ ಬೇಕು ನಮ್ಮ ಅಣ್ಣನ ಮಗ, ನಮ್ಮ ತಮ್ಮನ ಮಗ, ತಮ್ಮನ ಮಗಳ ಮಗಳ, ಅವ್ರ ಮಗಳ, ಇವಳು ಇವ್ರ ಮಗಳು, ಇವ್ರ ಇವ್ರ ಮಗಳ, ಅವಳ ಮಗಳ. ಇವರಿಗೆ ಭಿಕ್ಷಕರು ಅಂತ ಕರೀತಾರೆ. ಏ ತಮ್ಮ, ಯಾರಿಗೆ ಭಿಕ್ಷಕರು ಅಂತ ಕರೀತಾರೆ? ಒಬ್ಬ ಭಿಕ್ಷಕ ಬಂದಿದತ್ತ ಮನೆಗೆ ಭಿಕ್ಷೆ ಬೇಡಕ. ಅವಂದ ತಾವ್ ಭೌತಿ ಭಿಕ್ಷಾಂದಿ. ಆಕಿ ಮೇಡಮ್ ಅಂದ್ಲತ್ ಮನೆಯಾಗಿದ್ದಕ್ಕಿ, ತಮ್ಮ ಅಡಿಗೆ ಏನು ಮಾಡಿಲ್ಲೋ, ಇನ್ನೊಂದು ತಾಸಾಗನ ಅಡಿಗೆ ಆಗತ್ತೆ ಅಂತಂದ್ಲ. ತಾವು ಅಂದತ್ತ, ಇನ್ನೊಂದು ತಾಸು ಅಡಿಗೆ ಆಗನ ವಾಟ್ಸಾಪ್ದಾಗ ಒಂದು ಹಾಯ್ ಎತ್ತು ಮೆಸೇಜ್ ಮಾಡ್ರಿ ಬರ್ತನಂದ ತಮ್ಮ. ಏನತ್ತ ಮೆಸೇಜ್ ಮಾಡೋದ್ರಿ? ಹಾಯ್ ಅತ್ತ ಮೆಸೇಜ್ ಮಾಡು ಬರ್ತೀವಿ. ಆಕೆ ಅಂದ್ಲತ್ತ, ಹಾಯ್ ಎತ್ತೇನು ಮೆಸೇಜ್ ಮಾಡೋದು, ಫೋಟೋ ಹೊಡೆದು ಕಳಿಸೇ ಬಿಡ್ತಾನೆ, ಅಲ್ಲೇ ತಿಂದು ಬಿಡು ಅಂದ್ಲತ್ತ ಆಕಿ. ಏನತ್ರಿ? ಫೋಟೋ ಹೊಡೆದು ಅಲ್ಲೇ ಕಳಿಸ್ತಾನೆ, ಅಲ್ಲೇ ತಿನ್ನ, ಡೌನ್ಲೋಡ್ ಮಾಡ್ಕೊಂಡೆ ಮತ್ತ್ಯಾಕೆ ಬರ್ತಿ? ಇದು ಭಿಕ್ಷೆ ಅಲ್ಲ. ಕೇಳುವ ಭಾವ ಪರಿಶುದ್ಧವಾಗಿರ್ಬೇಕು, ಅದನ್ನೇ ಹೇಳಾಕತ್ತೇನೆ ನಿಮಗೆ. ಅದು ಯಾರನ್ನೇ ಆಗಿರಲಿ. ಇವತ್ತಿಷ್ಟೊಂದು ಭವ್ಯವಾಗಿರ್ತಕ್ಕಂಥ ಜಾತ್ರೆಯನ್ನೆಲ್ಲರೂ ಸೇರ್ಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಿಸ್ಲಕತ್ತಾರಲ್ಲ, ನಮ್ಮೊಳಗಿರುವ ಸ್ವಲ್ಪ ಕಾಣಿಕೆಯನ್ನ ದೇವಿ ಯವ್ವ ತಾಯಿ, ನಿಂದ 3 ವರ್ಷಗಳಿಗೊಮ್ಮೆ ಜಾತ್ರೆ ಆಗ್ತದ ನನ್ನವ, ಲೋಕವನ್ನ ಉದ್ಧರಿಪ ಮಹಾಮಾತನಿ ಅದಿಯ, ನಿನ್ನ ಜಾತ್ರೆಗೆ ನಾನು ಲಕ್ಷ ಲಕ್ಷ ಸಾವಿರ ಸಾವಿರ ಕೊಡುವಷ್ಟು ಶ್ರೀಮಂತಲಲ್ಲದಿದ್ದರೂ ನನ್ನ ಮಳೆವರೆಗಿರುವ 1 ರೂಪಾಯಿ ಆದರೂ ನಿನ್ನ ಪಾದಕ್ಕೆ ಮುಟ್ಟಬೇಕು ಅಂತ ಹೇಳಿ ಯಾರ ಮನಸ್ಸಿನೊಳಗೆ ಬರ್ತದಲ್ಲ ಅವರನ್ನ ದ್ಯಾಮವ್ವ ತಾಯಿ ಪರಿಪೂರ್ಣವಾಗಿ ಆಶೀರ್ವಾದ ಮಾಡ್ತಾಳೆ ಅನ್ನತಕ್ಕಂಥದ್ದನ್ನು ತಿಳ್ಕೊಳ್ಬೇಕು.
ಇದು ಬೇಡುವುದು ಕೊಡುವ ಧರ್ಮ. ಇದು ನೀವೆಲ್ಲ ರಾಮಾಯಣ ಕೇಳಿದ್ದೀರಿ, ಕೇಳಿರಲ್ರಿ ರಾಮಾಯಣ? ಅಲ್ಲಿ ಯಾರು ಬರ್ತಾರ ತಮ್ಮ? ಯಾರು ಬರ್ತಾರೆ? ಯಾರು ಬರ್ತಾರೋ ರಾಮಾಯಣದಾಗ? ರಾಮ, ಲಕ್ಷ್ಮಣ, ಸೀತಾ, ಅಲ್ಲಿಗೆ ಸಾಕಾತ ಬರ್ತಾರೆ. ಭರತ, ಶತ್ರುಘ್ನ ಇವರೆಲ್ಲ ಬರ್ತಾರೆ. ರಾಮಾಯಣ ಯುದ್ಧ ಮುಗಿದಿತ್ತು, ಲಕ್ಷ ಕೊಟ್ಟು ಕೇಳಬೇಕು. ರಾಮಾಯಣ ಯುದ್ಧ ಮುಗಿದಿತ್ತು, ರಾವಣನ ಸಂಹಾರ ಆಗಿತ್ತು. ಸಂಹಾರ ಆದಾಗ ಅವ ರಾಮ ಇದ್ದವ ಸೇವಾ ಮಾಡಿದ್ರಲ್ರಿ. ಯಾರ್ಯಾರು ಮಾಡಿದ್ರು? ವಿಭೀಷಣ. ಯಾರ ತಮ್ಮವ? ಯಾರ ತಮ್ಮ ವಿಭೀಷಣ? ರಾವಣನ ತಮ್ಮ. ಅವನಿಗೆ ಲಂಕಾ ರಾಜ ಮಾಡಿದ್ದ. ಅದೇ ರೀತಿ ಮುಂದುವರೆದ ಯಾರನ್ನಪ್ಪ ಅಂದ್ರೆ ಸುಗ್ರೀವನನ್ನ ಪಂಪಾಪುರದ ರಾಜ ಮಾಡಿದ್ದ. ನಲ, ನೀಲ ಅವರೆಲ್ಲ ಬರ್ತಾರೆ. ಅವರಿಗೆಲ್ಲ ಅಧಿಕಾರ ಕೊಟ್ಟಿದ್ದ. ಅವರೆಲ್ಲ ಅಧಿಕಾರವನ್ನು ತೆಗೆದುಕೊಂಡು ಶಾಂತವಾಗಿದ್ರು. ಏನು ಕಡಿಕ್ ಒಬ್ಬಗ ಕೊಟ್ಟಿದ್ದಿಲ್ರಿ ಅಧಿಕಾರ. ಯಾರವ? ಒಬ್ಬ ಉಳಿದಿದ್ದ. ಯಾರು ಉಳಿದಿರ್ಬೇಕ್ರಿ? ಇಲ್ಲಿ ಕೂತಾನಲ್ರಿ, ಇಲ್ಲಿ ಒಳಗೆ ಕೂತಾನಲ್ಲ, ಯಾರವ? ನಮ್ಮಪ್ಪ, ಹನುಮಪ್ಪ. ಯಾಕೋ ತಮ್ಮ ಸ್ವಲ್ಪ ಸೌಂಡ್ ಇದೆ. ಯಾರು ಒಬ್ಬರು ಉಳಿದಿದ್ರು ಅಂದ್ರ ಹನುಮಂತ ಒಬ್ಬ ಉಳಿದಿದ್ದ. ಅವ ಹನುಮಂತ ಶ್ಕೇ ಗದಾ ತಗೊಂಡು ಬರ್ತಾನ, ಬಾಯ್ ಮಾಡಕತ್ತಂದ್ರ. ಹನುಮಂತ ಒಬ್ಬ ಉಳಿದಿದ್ದ. ಹನುಮಂತ ಇದ್ದ ಅವನು ರಾಮನ ಬಳಿ ಬಂದ. ಏ ರಾಮ, ಮರ್ಯಾದಾ ಪುರುಷೋತ್ತಮ್, ಎಲ್ಲರಿಗೆಲ್ಲ ಕೊಟ್ಟಿಯಪ್ಪ, ನನಗೇನು ಕೊಟ್ಟಿ? ಅಲ್ಲೋ ನಿನಗೇನು ಬೇಕು ಕೇಳು ಅಂದ. ಏನಂತ ಕೇಳೋದು? ಮತ್ತೆ ನಿನಗೆ ಕೊಡ್ಬೇಕಲ್ಲ, ನಿನಗೆ ತಿಳಿತತಿಲ್ಲ? ಹೌದಲ್ರಿ? ಅವು ಗೊತ್ತಾಗ್ಬೇಕು, ಅಪ್ಪ ಗೊತ್ತಾಗ್ಬೇಕಲ್ಲ ಮಕ್ಕಳಿಗೆ ಏನು ಕೊಡ್ಬೇಕಂತ ಹೇಳಿ. ಅವಾಗ ರಾಮ ಹೇಳ್ತಾನಲ್ಲಪ್ಪ, ನೀವು ವಿರಕ್ತದಿಯೋ, ನಿನಗೆ ಮದುವಿಲ್ಲ, ಮಕ್ಕಳಿಲ್ಲ, ನಿನಗೆ ಏನೈತಿ ನಿಂದ, ಹೆಣ್ತದಾಳ ನಿನಗೆ, ಮತ್ತೆ ಇದ್ದವ್ರಿಗೆಲ್ಲ ಕೊಟ್ಟೈತಿ, ನೀ ವಿರಕ್ತದಿ ಸ್ವಾಮಿ ಸ್ವರೂಪದೊಳಗೆ, ಸನ್ಯಾಸಿ ಸ್ವರೂಪದೊಳಗೆ ನೀ ಅದಿ, ನಿನಗೆ ವಿರಕ್ತಿ ಇರೋದ್ರ ನಿನಗೆ ಕೊಟ್ಟಿಲ್ಲ, ಮತ್ತೆ ವಿರಕ್ತಿ ಇರದ ನನ್ನ ಹಂಗ ಬಿಟ್ಟು ಬಿಡ್ದಾನೆ, ಮತ್ತೆ ನನ್ನ ಹಂಗ ಬಿಟ್ರೆ ಮತ್ತೆ ಏನಾಗತ್ತದ? ಎಲ್ಲರಿಗೆ ಕೊಟ್ಟಿ, ಎಲ್ಲರೂ ತಗೊಂಡಾರ, ನನ್ನ ಒಬ್ಬನ ಬಿಟ್ರೆ ಯಾತಪ್ಪ ನಮ್ಮ ಕಡೆ ತಪ್ಪಾಗೈತಿ, ಇಂಥದ್ದು ಬೇಕಂತ ಕೇಳಲ್ಲ.
ನೋಡ, ಕೇಳಿದ್ ಕೊಡ್ತೀಲೋ ನೋಡ್ರಿ, ಕೇಳುದು ಕೊಡುದೇವ, ಲಕ್ಷ ಕೊಟ್ಟು ಕೇಳ್ರಿ. ಹನುಮಪ್ಪ ಕೇಳಾಕತ್ತಾನ. ನೀವು ಹೋಗಿರ್ತೀರಿ, ಇಟ್ಟ ಉಪ್ಪು ಹಿಡ್ಕೊಂಡ, ಅದು ಶನಿವಾರಕ್ಕೊಮ್ಮೆ ದೇವ್ರ ತಕ್ಕ ಭಾಳ ಚಂದ ಹೋಗ್ತಿರ್ತತ್ರಿ ನಮ್ಮ ಮಂದಿ, ಕೇಳ್ಬೇಕು ಭಾಳ ಮಜಾ ಇರ್ತೈತಿ ಅದು. ಈ ಅಮಾಶಿ ಪಮಾಶಿ ಬಂದವ್ರು ನೋಡ್ಬೇಕ್ರಿ, ಹೋಳಿಗೆ ಮಾಡಿರ್ತಾರ, ಹೋಳಿಗೆ ಇಟ್ಟ ಹೋಳಿಗೆ ಅದ ನಿಮಗೆ ಸಂಬಂಧ ಇಲ್ರ ಮತ್ತೆ ಕೊಟ್ಟ ತಗೊಂಡು ಕೊಟ್ಟ ಬರೋರು ಅವ್ರು. ಇಟ್ಟ ಹೋಳಿಗೆ, ಆ ಹೋಳಿಗೆ ಮ್ಯಾಗ ಅನ್ನ ಇಟ್ಟ, ಮೊಸರು ಕಲಿಸಿದ ಅನ್ನ ಇಟ್ಟ, ಅವ ತಿನ್ಬೇಕು, ಅವ ಅದನ್ನ ತಗೊಂಡು ಹನುಮಪ್ಪ ತಿನ್ಬೇಕು, ಬಸವಣ್ಣ ತಿನ್ಬೇಕು. ಇನ್ನು ಕಡಬಾದು ಮಾಡಿರ್ತಾರ ನೋಡ್ಬೇಕವ್ವ, ಇಲಿ ಇಲಿ ಬಾಲ್ ಅದಂಗಾಗಿರ್ತಾವ ನಮ್ಮ ಅವ್ಗಳ್ರಿ. ಎದ್ರ ಬಾಲ್ರಿ? ಇಲಿ ಇಲಿ ಬಾಲ್ ಇದ್ದಂಗ. ಮತ್ತವ ಎಲ್ಲಿ ಸ್ವಲ್ಪ ಸ್ವಾಮಿ ಪೂಜಾರಿ ಇರ್ಲಿಕ್ಕಂದ್ರೆ ಹಿಂಗೆ ಮಾಡಿ ಹಿಂಗೆ ವಾಪಸ್ ತಗೊಂಡ ಬಂದ್ಬಿಡ್ದ. ಅದು ಗಂಡ ಎಲ್ಲರ ದನದ ಹಸದು ಬಂದಿರ್ಬೇಕು, ತಗ ಹನುಮಪ್ಪನ ಬಾ ನಿನಗ ಇತ್ತೇನೆ. ಒಟ್ಟು ವಿಚಿತ್ರ ನೋಡ್ರಿ ದೇವರಿಗೆ. ದೊಡ್ಡ ದೊಡ್ಡ ಹೋಳಿಗೆಯನ್ನ ಮಾಡಿ ತಮ್ಮ ತಮ್ಮ ತಾಟಿನೊಳಗೆ ಹಾಕಿ ಮೇಲೆ ಹಾಲು ತುಪ್ಪವನ್ನು ಹಾಕಿ ಉಣ್ಣುವ ಜನಗಳು ದೇವರಿಗೆ ಇಟೀಟ ಇಟೀಟ. ಹನುಮಪ್ಪ ಹಂಗಾರಿ ಪಾಪ ಇಟ್ಟ ಉಪ್ಪು ತಗೊಂಡು ಹೋಗುದು. ಈ ಜಗತ್ತಿನೊಳಗೆ ಕಡಿಮೆ ರೇಟಿಗೆ, ಕಡಿಮೆ ಪದಾರ್ಥಕ್ಕೆ, ಕಡಿಮೆ ವಸ್ತುಗಳಿಗೆ ಸಿಗತಕ್ಕಂಥ ಏಕೈಕ ದೇವರು, ಆಶೀರ್ವಾದ ಮಾಡ್ತಕ್ಕಂಥ ದೇವರು ಹನುಮಪ್ಪ ತಿಳ್ಕೊಬೇಕು ನೀವು. ಎಟ್ಟ ಒಂದು ಒಂದು ಬೂಚನಾಗೆ ಎಣ್ಣೆ ತರುದ್ರಿ, ಒಂದು ಬೂಚನಾಗೆ ಎಣ್ಣೆ ತಂದು ಹಾಕಿ ನಮ್ಮ ಮನ್ಯಾಗ ಬೆಳಕು ಬೀಳಪ್ಪ ಹನುಮಪ್ಪ. ಎಟ್ಟು ಉರಿದಿತ್ತು ದೀಪ, ಎಟ್ಟು ಬೆಳಕು ಬಿದ್ದಿತ್ತವ್ವ, ಎಷ್ಟು ಸರಳ ನೋಡ್ರಿ ಹನುಮಪ್ಪ. ಅವೇನು ಹೇಳಂಗಿಲ್ಲ, ನನಗೆ ಇದನ್ನು ತಗೊಂಡು ಬರ್ರಿ, ನಂಗೆ ಅದನ್ನು ತಗೊಂಡು ಬರ್ರಿ, ಯಾವತ್ತರ ಹೇಳೇನ? ನನಗೆ ಅಭಿಷೇಕ ಮಾಡ್ರಿ, ನನಗೆ ಹಾಲು ಹಾಕ್ರಿ, ತುಪ್ಪ ಹಾಕ್ರಿ, ಯಾವತ್ತೂ ಕೇಳಿಲ್ಲ ಹನುಮಪ್ಪ. ಅದಕ್ಕಾಗಿ ಭಾಳ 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 ಸರಳವಾಗಿ ಸಿಗ್ತಕ್ಕಂಥ ದೇವರು. ಕಷ್ಟ ಬಂದಾಗ ಏನು ಹೇಳ್ತಾರೆ ನಿಮಗೆಲ್ಲ, ನಮ್ಮಂಥ ಜ್ಯೋತಿಷ್ ಕೇಳಕ್ ಬಂದಿರ್ತಾರೆ, 21 ದಿವಸ ಹನುಮಪ್ಪಗೆ ಹೋಗ್ರಿ, 31 ದಿವಸ ಹನುಮಪ್ಪ, 48 ದಿವಸ ಹನುಮಪ್ಪಗೆ ಹೋಗ್ರಿ. ಯಾಕಂದ್ರೆ ಕಷ್ಟವನ್ನು ಕಳೆಯುವ ದೇವರು ಹನುಮಂತ. ಆ ಹನುಮಂತ ಕೇಳಾಕತ್ತಾನ, ಏನಂತ ಕೇಳಾಕತ್ತಾನ ತಮ್ಮ? ನನಗೂ ಸ್ವಲ್ಪ ಕೊಡ್ರಿ. ಅವಾಗ ಹನುಮಂತ ಕೇಳೇ ಬಿಟ್ಟ, ನಾ ಕೇಳೋಕ್ಕಿಂತ ಮೊದಲೊಂದು ಪ್ರಶ್ನೆ ಕೇಳ್ತೇನೆ, ಅದಕ್ಕೆ ಉತ್ತರ ಕೊಡ್ತೀಯೇನು ರಾಮ? ಹ್ಞೂ ಕೊಡ್ತೀನಪ್ಪ ಉತ್ತರ, ಕೇಳುವಂತವನಾಗು. ಅವಾಗ ಹನುಮಂತ ಕೇಳ್ದ, ಯಪ್ಪ ರಾಮ, ಈ ಭೂಮಿ ತಲೆ ಮ್ಯಾಗ ನಿನಗ ಪ್ರಿಯವಾಗಿರ್ತಕ್ಕಂಥ ಭಕ್ತ ಯಾರು ಅಂತ ಕೇಳಿದ. ಯಾರು ಕೇಳಿದ್ರಿ? ಹನುಮಂತ ಕೇಳಿದ. ಅವಾಗ ರಾಮ ಇದ್ದವ ಹೇಳ್ದ, ಹೇ ಹನುಮಾನ್, ನೀ ಕೇಳಾಕತ್ತಿ ಎನಿ ಮಾತ್? ಹ್ಞೂ ನಾನ ಕೇಳಾಕತ್ತೀನಿ.
ಅಲ್ಲೋ, ಬ್ಯಾರೆದವ್ರು ಯಾರು ಕೇಳಬೇಕಾಗಿತ್ತಲ್ಲ, ನೀ ಕೇಳಾಕತ್ತಿಯಲ್ಲ, ನಾನ ಕೇಳಾಕತ್ತೀನಿ, ಹೇಳು. ಈ ಭೂಮಿಯ ಮ್ಯಾಲ ನಿನಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಭಕ್ತ ಯಾರು ಅಂತಂದಾಗ ರಾಮ ಹೇಳ್ತಾನೆ, ಹನುಮಾನ್, ಲಕ್ಷ ಕೊಟ್ಟು ಕೇಳ್ಬೇಕ್ರವ, ಹನುಮಾನ್, ಈ ಭೂಮಿ ಮೇಲೆ ನನಗ ಬಹಳ ಪ್ರಿಯವಾಗಿರ್ತಕ್ಕಂಥವ, ಲಕ್ಷ್ಮಣನಿಗಿಂತಲೂ ಪ್ರಿಯವಾಗಿರ್ತಕ್ಕಂಥವ, ಲಕ್ಷ್ಮಣನಿಗಿಂತಲೂ ನನಗೆ ಬಹಳ ಪ್ರೀತಿ ಐತಿ ಅಂದ್ರೆ ತಿಳ್ಕೋ ಹನುಮಂತ, ಈ ಭೂಮಿಯ ಮೇಲೆ ನಾ ಯಾರಲ್ಲಿ ಅದೀನಂದ್ರ ನನ್ನ ಪ್ರೀತಿ ಯಾರ ಮ್ಯಾಲ ಐತಿ ಅಂದ್ರ ಅದು ಹನುಮಂತನ ಮೇಲೆ ಅಂತಕ್ಕಂಥ ಮಾತನ್ನ ರಾಮಚಂದ್ರ ಪ್ರಭು ಹೇಳ್ತಾನಂತ. ಅವಾಗ ಅವ ಅಂದತ್ತವ ಹನುಮಂತ ಸಿಕ್ಕಿ ಅಂದತ್ತವ. ಹನುಮಂತ ಬಹಳ ಶಾನ್ಯರ, ಮತ್ತೆ ನೀವು ತಿಳ್ಕೊಂಡಂಗಿಲ್ಲ ಅವ. ಅಲ್ಲ, ಹೇಳೋದು ಹೇಳಿದಪ್ಪ, ಭಾಳ ಪ್ರೀತಿ ಅಂತ ಹೇಳಿದಿ. ಈಗ ನಿಮ್ಮ ಮನ್ಯಾಗ ನೀವು ವಿಚಾರ ಮಾಡ್ತಿರ್ತೀರಿ ನೋಡ್ರಿ, ಮುದುಕಿ ಒಂದಿರ್ತತಿ ಸಾಯಿ ಕಾಲಕ್ಕೆ ಮೊಮ್ಮಗಳು ಒಂದ್ ಸ್ವಲ್ಪ ಚಲೋ ಮಾಡ್ಲಪ್ಪ ಅಂದ್ರೆ ಕೊಳ್ಳಾಗಿನ ಬೋರ್ಮಾಳ ತೆಗೆದು ಮುದುಕಿ ಕೊಳ್ಳಾಗಿನ ಬೋರ್ಮಾಳ ತೆಗೆದು ಮೊಮ್ಮಗಳಿಗೆ ಹಾಕಿಬಿಡ್ತಾಳಕ್ಕೆ. ಯಾಕ? ಮೊಮ್ಮಗಳ ಮೇಲೆ ಪ್ರೀತಿ ಎಟ್ಟ ನೋಡಿಲ್ಲ, ಹೌದಲ್ಲೇವ? ಮತ್ತೊಬ್ಬಕ್ಕೆ ಮುದುಕಿ ಅದಕ್ಕೆ ಹಾಕ್ತಾವ, ಚಲ್ ಬೆಂಕಿ ಚಾಲು ಆತ್ ಹೊಟ್ಟೆ. ಅಂದ್ರೆ ಈ ಭೂಮಿ ಮೇಲೆ ಏನೈತಪ್ಪ ಅಂದ್ರೆ ಯಾರಿಗೆ ಪ್ರೀತಿ ಜಾಸ್ತಿ ಇರುತ್ತಲ್ಲ ಅವರಿಗೆ ಜಾಸ್ತಿ ಸಿಗ್ತದೆ, ಹೌದಲ್ಲ? ಅಪ್ಪ ಒಬ್ಬ ಮಗನ ಮೇಲೆ ಪ್ರೀತಿ ಇದ್ರೆ ಅವನ ಮೇಲೆ ಕಾಳಜಿ ಭಾಳ ಇರ್ತದೆ. ಹಂಗ ಹನುಮಂತ ಕೇಳಾಕತ್ತಾನ, ಏನಂತ ಕೇಳಾಕತ್ತಾನಿವ? ಯಾರ ಮ್ಯಾಲ ಪ್ರೀತಿ ಜಾಸ್ತಿ ಐತಲ್ಲ ಅವರಿಗೆ ಜಾಸ್ತಿ ಸಿಗುತ್ತಲ್ಲ. ಹೌದು, ಜಾಸ್ತಿ ಸಿಗಬೇಕು. ಕರೆ ಐತಿ, ಕರೆ ಐತಿ ಹನುಮಂತ, ನೀ ಕೇಳೋದು ಕರೆ ಐತಿ, ನಿನ್ನ ಮ್ಯಾಲ ನನಗೆ ಪ್ರೀತಿ ಜಾಸ್ತಿ ಐತಿ, ನಿನಗೆ ಸಿಗಬೇಕು ಅಂತ ಹೇಳಿ ವಿಚಾರ ಮಾಡ್ತಾನೆ. ಅವಾಗ ಹನುಮಂತ ಕೇಳ್ತಾನೆ, ನೋಡಪ್ಪ ಮತ್ತ ನಾ ಕೇಳಿದ್ದು ಕೊಡ್ಬೇಕು, ಆಮೇಲೆ ಬಂದು ಇಲ್ಲ ಇಲ್ಲ ನಂಗಿಲ್ಲ ನೋಡು, ಹೌದಲ್ಲೇವ? ಮತ್ತೆ ನಾ ಕೇಳು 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 ಅಂತ ಹೇಳ್ಬಿಡುದು, ಆಮೇಲೆ ಬಂದು ಏಹೇ ಹನುಮಂತ ಇವೆಲ್ಲ ಕೇಳ್ತಿ ಕೊಡಾಕ ಆಗಂಗಿಲ್ಲ ಅಂದ್ರೆ ಹಾ ಕೊಡ್ತಾರಂತ ಹೇಳಿ ನೀ ಸೀತಾ ಮಾತಿನ ಮುಟ್ಟಿ ಹಾನಿ ಮಾಡ್ಬೇಕಂದವ. ಯಾರು? ಹನುಮಂತ ಭಾಳ ಬೆರಕಿ. ಅವಾಗ ಅವಂದ ಸೀತೆ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ಹನುಮಂತ, ಕೊಡ್ತೀನಿ ನಿನಗೆ. ಏನು ಇಂದ್ರ ಪದವಿ ಬೇಕೇನು, ಚಂದ್ರ ಪದವಿ ಬೇಕೇನು, ಏನು ಸುಲ್ತಾನಪುರದ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಾಡ್ಬೇಕೇನು, ಏನು ಕರ್ನಾಟಕದ ಮುಖ್ಯಮಂತ್ರಿ ಮಾಡ್ಬೇಕೇನು, ಭಾರತ ದೇಶದ ಪ್ರಧಾನಮಂತ್ರಿ ಮಾಡ್ಬೇಕೇನು, ಇಲ್ಲ ಈ ಜಗತ್ತನ್ನು ಆಳ್ತಕ್ಕಂಥ ಚಕ್ರವರ್ತಿ ಮಾಡ್ಬೇಕೇನು? ಕೇಳು ಕೇಳು, ಏನ್ ಬೇಕು ಕೇಳು. ಅವಂದ ಅಧ್ಯಕ್ಷನ ಆದ್ರ 5 ವರ್ಷ ಕತಿ ಮುಗಿದು ಬಿಡ್ತತಿ, ಮುಂದೆ ಯಾರ ಹೋತಲ್ಲ ಅಲ್ಲಿ, ಮತ್ತೆ ಕೇಳಿದ್ ಹೋತಲ್ಲ ಹೋತಲ್ಲ, ಮುಂದೆ ಹೆಂಗ ಮಾಡೋದು? ಮತ್ತೆ ನೀ ಪ್ರಧಾನಮಂತ್ರಿ ನಾನು ಮಾಡಿದೆ ಅಂದ್ರೆ ನಾ ಗಾಳ್ಯಾಗ ಹಾರ್ಕೊಡ್ ತಿರುಗಾಡವ, ಮತ್ತು ನಾ ಭಕ್ತರನ್ನ ಹೆಂಗೆ ಮಾತಾಡ್ಸಾಗತ್ತ? ಆಗಂಗಿಲ್ಲ. ಚಕ್ರವರ್ತಿ ಹೋಗಪ್ಪ, ಚಕ್ರವರ್ತಿ ಆದ್ರೆ ಮತ್ತೆ ನೀ ನನ್ನ ಕೈಯಾಗ ಉಳಿಬೇಕಾಗ್ತದಲ್ಲ. ನೋಡ್ರಿ, ಚಕ್ರವರ್ತಿ ನಾದ್ನಂದ್ರ ನನ್ನ ಕೈಯಾಗ ನೀ ಉಳಿಬೇಕಲ್ಲ. ಏ ಚಕ್ರವರ್ತಿ ಪದವಿನೂ ಬೇಡ. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ಮತ್ತಾವ ಪದವಿಯನೊಲ್ಲೆ. ಪದವಿ ಪದವಿ ಹುಚ್ಚ ಹೆಂಗಿರುತ್ತೆ ನೋಡ್ಯವ, ಬಹಳ ಕೆಟ್ಟದು. ಒಮ್ಮೆ ಅಧಿಕಾರ ಬತ್ತಂದ್ರೆ ಮದ ಬಂದ ಬಿಡುದದು. ಹಾ, ತಿಳಿದಿರ್ತೀರಿ ನೀವೆಲ್ಲ, ನೋಡಿರ್ತೀರಿ. ಈಗ ಹೊಸದಾಗಿ ಸೊಸಿ ಬಂದಿರ್ತೈತ್ರಿ ಅದು, ಹೊಸದಾಗಿ ಟಿಡಿನ್ ಟಿಡಿನ್ ಹೊಸದಾಗಿ ಸೊಸಿ ಬಂದಾಗ ಅತ್ತಿ ನೋಡಿ, ಯಪ್ಪ ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಮ ಅತ್ತೆ. ಅತ್ತೆ ಸತ್ಲಂದ್ರೆ ಈಕಿನೂ ಅತ್ತೆ ಆಗಿರ್ತಾಳ. ಅವಾಗ ಆಕಿ ನೋಡಿ ಆಕೆ ಅಂಜುದು. ಎಷ್ಟು ವಿಚಿತ್ರ ನೋಡ್ರಿ. ಅತ್ತೆ ಸೊಸ್ತಾರಿದ್ರತ್ರಿ, ಮಾತುಕತೆ ಚಾಲೂ ಇದ್ದು. ಏನನ್ನಕ್ಕಿ ಅತ್ತಿ ಸೊಸಿಗಿ, ಸೊಸಿ ಬಂದು ಅತ್ತಿ ಕಾಲು ಒತ್ತಿದ್ಲಂತ್ರಿ. ಇವತ್ತು ಯಾರು ಒತ್ತಿರನ? ನಮ್ಮೂರಾಗ ಕಾಲು ಒತ್ತವರು ಅದಾರ್ರಿ, ನಮ್ಮೂರಾಗ ಕೈ ಒತ್ತವರು ಅದಾರ್ರಿ, ನಮ್ಮೂರಾಗ ಭಾಳ ಅತ್ತಿ ಬಾಯಿ ಮಾಡ್ರೆ ಕುತ್ತಿಗೆ ಒತ್ತವರು ಅದಾರ್ರಿ. ಯವ್ವ, ನಿಮ್ಮೂರಾಗಲ್ಲ, ನಮ್ಮೂರಾಗಿಂದ ಹೇಳಾಕತ್ತೇನೆ, ಮತ್ತೆ ನೀವು ತಪ್ಪು ತಿಳ್ಕೊಡ್ರಿ. ನಮ್ಮೂರು ಕುತ್ತಿಗೆ. ಅತ್ತೆ ಸೊಸೆ ಮಾತಾಡಕತ್ತೀರಂತ. ಅತ್ತೆದಕ್ಕೆ ಎದ್ರ ಮೇಲೆ ಕೂತಿದಿಲ್ರಿ, ದೊಡ್ಡದೊಂದು ತೂಗು ಎಲೆ ಇತ್ತದು. ಆ ಕಡೆ ಒಮ್ಮೆ ಈ ಕಡೆ ಬರೋದದು. ಅತ್ತಿ ಹಿಂಗೆ ಹೋಗಿ ಹಿಂಗೆ ಬರ್ತಿದ್ಲಂತ್ರಿ, ಹಿಂಗೆ ಹೋಗಿ ಹಿಂಗೆ ಬಂದು ಕೇಳಿದ್ಲಂತ, ಸೊಸಿ ನಾ ತೂಗುಯ್ಯಾಲೆ ಮ್ಯಾಲ ಕುಂತೀನಿ, ನಾ ತೂಗುಯ್ಯಾಲೆ ಮ್ಯಾಲ ಕುಂತೀನಿ ಅಂದ ಬಳಕ ನೀ ಎಲ್ಲಿ ಕುಂಡಿರ್ತಿ? ಸೊಸಿ ಅಂದ್ಲತ್ತ, ಅತ್ತಿ ನೀವು ದೊಡ್ಡವರು, ವಯಸ್ಸಿನ್ಯಾಗ ದೊಡ್ಡವರು, ಮನೆಗೆ ಹಿರಿಯರು, ನೀವು ತೂಗುಯ್ಯಾಲೆ ಮ್ಯಾಲ ಕೂತೀರಂದ್ರ ನಾ ಒಂದು ಟೇಬಲ್ ತಂದು ಟೇಬಲ್ ಮ್ಯಾಲ ಕುಂಡಿರ್ತೀನಿ ನೋಡ್ರಿ ಅತ್ತಿ. ಅತ್ತಿಗೆ ಸಮಾಧಾನ ಆಗ್ಲಿಲ್ಲ. ನಾನು ಉಯ್ಯಾಲೆ ಮ್ಯಾಲ ಕುಂತೀನಿ, ಈಕಿ ಎದ್ರ ಮ್ಯಾಲ ಕುಂಡಿರ್ತಂತಾಳು? ಟೇಬಲ್ ಮ್ಯಾಲ. ಅಲ್ಲ, ನಾ ಟೇಬಲ್ ಮ್ಯಾಲ ಕುಂತ್ರ ನೀ ಎಲ್ಲಿ ಕುಂಡಿರ್ತಿ ಅಂತ ಸೊಸಿಗೆ ಕೇಳಿದಳು. ನೀವು ಟೇಬಲ್ ಮ್ಯಾಲ ಕುಂತ್ರತ್ತಿ, ನಾ ಒಂದು ಕುರ್ಚೆ ತಗೊಂಡು ಬಂದು ಕುರ್ಚೆ ಮೇಲೆ ಹಿಂಗೆ ಕೂತ್ ಬಿಡ್ತೀನಿ ನೋಡ್ರಿ ಅತ್ತಿ. ಅತ್ತಿಗೆ ಅದಕ್ಕೂ ಸಮಾನ ಆಗ್ಲಿಲ್ಲ. ಅಲ್ಲ, ನಾ ನೆಲಕ್ಕ ಕುಂಡ್ರದಿಲ್ಲ ಈಕೆ ತಲ್ಯಾಗ, ಟೇಬಲ್ ಮೇಲೆ ಬಂದು ಕೂತ್ರ ಕುರ್ಚೆ ಮೇಲೆ ಕುಂಡಿರ್ತಾಳತ್ತ. ಹೇ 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 ಹಿಂಗಾಗಂಗಿಲ್ಲ, ನಾ ಕುರ್ಚೆ ಮೇಲೆ ಕೂತ್ರ ನೀ ಎಲ್ಲಿ ಕುಂಡಿರ್ತಿ ಸೊಸಿ? ಅವಾಗ ಅತ್ತಿಗೆ ಸೊಸಿ ಹೇಳಿದಳು, ನೀವು ಕುರ್ಚೆ ಮ್ಯಾಲ ಕುಂತರ ನಾ ಒಂದು ಚಲೋ ಪಕ್ಕಿ ಮನಿ ಮ್ಯಾಲ ಕುಂಡಿರ್ತೀನ್ರಿ ಅತ್ತೆವ್ವ.
ಅಯ್ಯ, ಇದು ಅತ್ತಿ ಮನೆ ಮೇಲೆ ಕೊಂಡ್ರದು. ಮನಿ ಮ್ಯಾಲ ನೀ ಕುಂತಿ ಅಂದ್ರ ಮನಿ ಮ್ಯಾಲ ನಾ ಕುಂತ ಬಳಿಕ ನೀ ಎಲ್ಲಿ ಕುಂಡ್ರತಿ ಅಂತೇಳಿ ಸೊಸಿಗೆ ಕೇಳಿದ್ಲಂತ. ಸೊಸಿ ಹೇಳ್ತಾಳಂತೆ, ಅತ್ಯಾರ ನೀವು ಮನಿ ಮ್ಯಾಲ ಕುಂತ್ರ ಅಂದ್ರ ನಾವೊಂದು ಚಲೋ ಪಕ್ಕಿ ಚಾಪಿ ಹಾಸ್ಕೊಂಡ್ ಚಾಪಿ ಮ್ಯಾಲ ಕುಂಡಿರ್ತನಂದು. ಓಹೋ, ಇನ್ನ ಈಕಿದ ಅಹಂಕಾರ ಇಳಿವತ್ತಿಕ್ಕಿದು. ನಾ ಚಾಪಿ ಮ್ಯಾಲ ಕೂತ್ರ ನೀ ಎಲ್ಲಿ ಕುಂಡತ್ತಿ? ನೀವು ಚಾಪಿ ಮ್ಯಾಲ ಕೂತ್ರ ನಾನು ನೆಲದ ಮ್ಯಾಲ ಕುಂಡಿರ್ತೇನ್ರಿ. ಭಾಳ ಚಲೋ ಆತು, ನೆಲದ ಮ್ಯಾಲ ಕುಂಡಿರ್ತಿ. ಹಾ, ಈ ಮುಂದೆ ಎಲ್ಲಿ ಹೋಗಕ್ಕಿದ್ದೀನಿ? ನಾ ನೆಲದ ಮ್ಯಾಲ ಕುಂತ್ರ ನೀ ಎಲ್ಲಿ ಕುಂಡಿರ್ತಿ? ಅತ್ತಿ, ನೀವು ದೊಡ್ಡವರು, ನನ್ನ ಗಂಡಗೆ ಜನ್ಮ ಕೊಟ್ಟವರು, ಈ ಮನಿ ಕೀಲಿಕಾಯಿ ನಿಮ್ಮ ಕೈತಿ. ನೀವು ಹೇಳ್ದಂಗೆ ಆಡಬೇಕು, ನೀವು ಹೇಳ್ದಂಗೆ ಕುಣಿಬೇಕು, ನೀವು ರೊಟ್ಟಿ ಮಾಡಿದ್ರೆ ರೊಟ್ಟಿ ಮಾಡಬೇಕು, ನೀವು ಚಪಾತಿ ಮಾಡಿದ್ರೆ ಚಪಾತಿ ಮಾಡಬೇಕು ಅಂಥವ್ರು ನೀವು. ನೀವು ನೆಲದ ಮ್ಯಾಲ ಕೂತಿರಂದ್ರೆ ನಾವೊಂದು 3-4 ಫೂಟ್ ಹಡ್ಡಿ ಕೆಳಗೆ ಕುಂಡಿರ್ತಾನ ಅತ್ತಿ ಅಂದ್ರೆ ಆಕಿ. ಆ ನಾನು ನೆಲದ ಮ್ಯಾಲ ಕೂತ್ರ ನೀ ಹಡ್ಡಿ ಕುಂಡಿರ್ತಿ ಏನು? ಅತ್ತಿಗೆ ವಿಚಾರ, ಇನ್ ಎಲ್ಲರ ಕುಂಡ್ರಬಹುದಿಕ್ಕಿ, ನಾ ಒಳಗೆ ಹೋಗಿ ಕೂತ್ರ ನೀ ಎಲ್ಲಿ ಕುಂಡಿರ್ತಿ? ಅವಾಗ ಸೊಸಿ ಹೇಳ್ತಾಳ, ಅತ್ತಿ ಕುಂಡಿರ್ತನ್ರಿ. ಎಲ್ಲಿ ಕುಂಡಿರ್ತಿ? ಏನಿಲ್ರತ್ತಿ, ನೀವು ಒಳಗೆ ಹೋಗಿ ಕುಂಡ್ರದಷ್ಟ ತಡ, ಒಂದು ಸನಿಕಿ ತಗೊಂಡು ಬಂದು, ಒಂದು ಬುಟ್ಟಿ ತಗೊಂಡು ಬಂದು ನಿಮ್ಮ ಮೇಲೆ ಮಣ್ಣು ಹಾಕಿ ಮುಚ್ಚಿ ಮ್ಯಾಲ ಕುಂಡಿರ್ತಾನ ಅಂದ್ಲಾಕಿ. ಎಲ್ಲಿ ಕುಂಡಿರ್ತಾಳತ್ರಿ? ಅತ್ತಿನ ಒಳಗ ಮುಚ್ಚಿ. ಅಕ್ಕಿ ಅತ್ತೆ ಅಂದು, ಈಗ ಮುಚ್ಚಿ ಕೈ ಮುಗಿತ್ರಿ, ನಮ್ಮ ಹಂಚಿದ ಮೇಲೆ ಕುಂಡಿರ್ತಾನ, ನೀನ್ ಟೇಬಲ್ ಮೇಲೆ ಕುಂಡ್ರ ಅಂದ್ಲಕ್ಕಿ. ಅಧಿಕಾರ ಹೆಂಗಿರುತ್ತೆ ನೋಡ್ರಿ, ಅಧಿಕಾರ ಬಹಳ ಕೆಟ್ಟದು, ಬಹಳ ಕೆಟ್ಟ. ಅದಕ್ಕಾಗಿ ಹನುಮಂತ ಹೇಳಕತ್ತಾನ, ನೀ ಅಧಿಕಾರವನ್ನ ತಗೊಂಡು ನಾ ಏನು ಮಾಡ್ಲಪ್ಪ, ನಿನ್ನ ಅಧಿಕಾರ ಯಾವುದೂ ಬೇಡ, ನಂಗೆ ಕೊಡೋದಾಗಿದ್ರೆ ಮತ್ತು ಪ್ರೀತಿ ಭಾಳ ತಂದೆಯ ಎರಡು ಕೊಡ್ಬೇಕು ಅಂದವ. ಏ ಎಷ್ಟು ಕೊಡ್ಬೇಕು? ಎರಡು. ಎರಡು ಕೊಡ್ಬೇಕು ನೀ. ಏನ್ ಎರಡು ಕೊಡೋದು ಅಂತ ಕೇಳ್ದ. ಏನ್ ಎರಡು ಕೊಡು ಅಂದ್ರ? ಅವಾಗ ಹನುಮಂತ ಹೇಳ್ತಾನೆ, ನೋಡು ಕೇಳ್ತೀನಿ, ಆ ಸೀತಾ ಇಲ್ಲರ ಬಾಜುಕ್ ಏನಪ್ಪ ಹನುಮಂತ ಭಾಳ ಉದ್ದು ಹೊಂಟಿತಲ್ಲ ಬಾಯಿನಿಂದ, ಮೊದಲು ಒಂದು ಒಂದು ಒಂದೊಂದು, ಈಗ ಎರಡಕ್ಕೆ ಬಂದು ನಿಂತಲ್ಲೋ, ಮತ್ತೆ ಎರಡು. ಅವಾಗ ಆ ರಾಮಚಂದ್ರ ಪ್ರಭುಗಿಗೆ ಹನುಮಂತ ಕೇಳ್ತಾನೆ, ಹೇ ರಾಮಚಂದ್ರ, ಹೇ ಮರ್ಯಾದ ಪುರುಷೋತ್ತಮ್, ಹೇ ಏಕ ಪತ್ನಿ ವ್ರತಸ್ಥ, ನಿನಗೆ ಕೇಳೋದು ಒಂದು, ಎರಡಕ್ಕೆ ಕೇಳಕತ್ತೀನಿ, ಅವೆರಡು ಕೊಡಬೇಕು. ಹನುಮಂತನ ಕಣ್ಣೊಳಗೆ ನೀರು ಬಂದುವತ್ತೆವ, ಹನುಮಂತನ ಕಣ್ಣೊಳಗೆ ನೀರು ಬಂದುವಂತ, ಹನುಮಂತನ ಮುಖ ತುಂಬಿಕೊಳ್ತಂತ ಕಣ್ಣೀರನ್ನು ಹಾಕ್ದ ಹನುಮಂತ ಬಂದು ರಾಮನಿಗೆ ಕೇಳ್ತಾನಂತೆ, ಏ ರಾಮಚಂದ್ರ, ಏ ರಾಮಚಂದ್ರ, ಕೊಡುವುದಾಗಿದ್ದರೆ ನನ್ನಪ್ಪ, ಕೊಡುವುದಾಗಿದ್ದರೆ ಅರಸೊತ್ತಿಗೆ ಬೇಡ, ಸಿರಿಸೊತ್ತಿಗೆ ಬೇಡ, ಆನೆ ಬೇಡ, ಚಾಮರ ಬೇಡ, ಸಿಂಹಾಸನ ಬೇಡ, ಇದು ಯಾವುದು ಬೇಡ ಯಪ್ಪ ಯಪ್ಪ, ಕೊಡೋದಾಗಿದ್ರೆ ನಿನ್ನ ಹತ್ತೆ ಕದಾವು, ನಿನ್ನ ಹತ್ತೆ ಕದಾವು, ಅವೆರಡು ಕೊಡಬೇಕು.
ಏನು ಹತ್ತೆಕ್ಕದಾವು ಅವೆರಡು ಕೊಡ್ಬೇಕು ನೋಡು. ಏನು ಬಾಜುಕಿದ್ದದ್ದು ಬಿಲ್ಲು ಬಾಣ ಕೊಡ್ಬೇಕೇನು? ಅವಾಗ ಹನುಮಂತ ಕೇಳ್ತಾನೆ, ಯಪ್ಪ ಕೊಡಬೇಕು ನೋಡು, ಕೇಳು, ಏನ್ ಬೇಕು ಕೇಳು. ರಾಮಚಂದ್ರ, ನಿನ್ನ ಎರಡು ಪಾದಗಳದಾವಲ್ಲ, ಎಂತಹ ಮಾತು ಹನುಮಂತಂದು. ನಿನ್ನೆರಡು ಪಾದಗಳದಾವಲ್ಲ, ನಿನ್ನ ಪವಿತ್ರವಾಗಿರುವ ಎರಡು ಪಾದಗಳನ್ನು ನನಗೆ ಕೊಟ್ಟು ಬಿಡಪ್ಪ, ಅದಕ್ಕಿಂತ ದೊಡ್ಡದು ಈ ಭೂಮಿ ತಲೆ ಮೇಲೆ ಮತ್ತೊಂದಿಲ್ಲ ಅಂತಕ್ಕಂಥ ಮಾತನ್ನ ಹನುಮಂತ ಹೇಳಿದಂತ ನೋಡಿ. ಏನನ್ನ ಕೇಳಿದವ? ನಿನ್ನ ಪಾದಗಳನ್ನು ಕೇಳಿದ ಸೀತೆ ಹೆದರಿ ಬಿಟ್ಲಂತೆ. ರೀ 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 ರೀ, ಪಾದಗಳನ್ನೆರಡೂ ಅವನಿಗೆ ಕೊಟ್ರ ನಾಯಲ್ಲಿ ಹೋಗಬೇಕು ಅಂತ ಕೇಳಿದ್ಲಂತೆ. ಲಕ್ಷ್ಮಣ ಬಂದಂತೆ, ಅಣ್ಣ ಆ ತಪ್ಪು ಮಾಡಕ್ ಹೋಗಬೇಡ, ನನಗೂ ಪಾದದ ಮೇಲೆ ಅಧಿಕಾರ ಐತಿ ಅಂತ ಹೇಳಿ ಲಕ್ಷ್ಮಣ ಬಂದಾಗ ರಾಮಚಂದ್ರ ಹೇಳ್ತಾನಂತ, ತಮ್ಮ ತಮ್ಮ ಕೇಳೊಂದು ಮಾತು, ಈ ಜಗತ್ತಿನೊಳಗ ಭಗವಂತನ ಪಾದದ ಮೇಲೆ ಯಾರಿಗೆ ಅಧಿಕಾರ ಐತಿ ಅಂದ್ರ, ದ್ಯಾಮವ್ವ ತಾಯಿ ಮೇಲೆ ಯಾರಿಗೆ ಅಧಿಕಾರ ಐತಿ ಅಂದ್ರ ಅದು ಸುಲ್ತಾನ್ಪುರದ ಸರ್ವ ಸದ್ಭಕ್ತರಿಗೆ ಐತಿ ಅನ್ನತಕ್ಕಂಥದ್ದು. ಗುರುವಿನ ಪಾದದ ಮ್ಯಾಲ, ದೇವರ ಪಾದದ ಮ್ಯಾಲ ಯಾರಿಗೆ ಅಧಿಕಾರ ಅಂದ್ರ ಭಕ್ತನಿಗದ. ಭಕ್ತನಿಗೆ ಬಿಟ್ಟ ಮತ್ತೊಂದಿಲ್ಲ, ಭಕ್ತನೇ ಅದಕ್ಕೆ ಅಧಿಕಾರ. ಆ ಪಾದವನ್ನ ಆಕ್ರಮಿಸ್ಕೊಳ್ತಕ್ಕಂಥ ಅಧಿಕಾರ, ಪಾದವನ್ನ ಪಡೆದುಕೊಳ್ತಕ್ಕಂಥ ಅಧಿಕಾರ, ಪಾದವನ್ನ ಮುಡ್ತಕ್ಕಂಥ ಅಧಿಕಾರ ಭಕ್ತರಿಗೆ ಮಾತ್ರ ಅದು. ನೀವೆಲ್ಲ ನೋಡಿರಲ್ಲ, ಏನ್ ನೋಡಿರಿ? ರಾಮ, ಸೀತೆ, ಲಕ್ಷ್ಮಣ ಎಲ್ಲರೂ ನಿಂತಾರ. ಹನುಮಂತನ ದೃಷ್ಟಿಯಲ್ಲಿ ಐತ್ರಿ? ಹೋಗೋರು ಬರೋರ್ ಮೇಲೆ ಐತೇನ್ರಿ? ಬಂದ ನಮಸ್ಕಾರ ಮಾಡೋರ್ ಮೇಲೆ ಐತೇನ್ರಿ? ಯಾರ ಮೇಲೆ ಐತ್ರಿ ಹನುಮಂತನ ದೃಷ್ಟಿ? ಪಾದದ ಮೇಲೆ. ಯಾರ ಪಾದದ ಮೇಲೆ ಅಂದ್ರ ಅವತ್ತೇನು ವರ ತಗೊಂಡನಲ್ಲ, ಅವತ್ತು ತಿಳ್ಕೊಂಡು ಅವೆರಡ ವಸ್ತುಗಳು ನನ್ನುವಂತ ತಿಳ್ಕೊಂಡು ಅವೆರಡ ವಸ್ತುಗಳ ಭಜನೆ ಮಾಡ್ತಕ್ಕಂಥವ್ ಯಾರ? ಹನುಮಂತ. ಅದಕ್ಕಾಗಿ ಬೇಡಿದ್ರ ಭಗವಂತನನ್ನ ಹೆಂಗ ಬೇಡಬೇಕು, ಹೆಂಗ ಬೇಡಬೇಕಂದ್ರ ಎಲ್ಲಿ ರಾಮನೋ ಅಲ್ಲಿ ಹನುಮನು. ಹೌದಲ್ಲ? ನೀವು ಹನುಮಂತನನ್ನು ಒಬ್ಬನ ನೋಡಬಹುದು, ಆದ್ರೆ ರಾಮ ಎಲ್ಲದನಲ್ಲಿ ಹನುಮಂತ ಇರಲೇಬೇಕು. ಯಾಕ ರಾಮ ಇದ್ದಲ್ಲಿ ಹನುಮ ಅಂತಂದ್ರ ಅಂತ ವರವನ್ನ ಪಡೆದುಕೊಂಡು ಬಂದಾನ. ನೀವೆಲ್ಲ ತಿಳ್ಕೊಳ್ಬೇಕು, ಈ ಜಗತ್ತಿನೊಳಗೆ ನಾವೇನನ್ನ ಗಳಿಸ್ಬೇಕು, ನಾವೇನನ್ನ ಪಡೆದುಕೊಳ್ಬೇಕು, ನಾವೇನನ್ನ ಸಾಕ್ಷಾತ್ಕರಿಸ್ಕೊಳ್ಬೇಕು ಅಂದ್ರೆ ಅದು ಗುರುವಿನ ಪಾದ, ಅದು ಭಗವಂತನ ಪಾದ, ಅದು ದೇವರ ಪಾದ. ಅಂತ ಪಾದವನ್ನ ಪಡೆದ ಯಾರು? ಹನುಮಂತ ನಿತ್ಯದೊಳಗೂ ಸ್ಮರಣೀಯ ಆಗ್ತಾನೆ. ಆ ಭಾವ ನಮ್ಮೊಳಗೆ ಬಂತಪ್ಪ ಅಂದ್ರೆ ನಾವು ಸಹಿತ ಗುರುವಿನ ಸೇವೆಗೆ ಅರ್ಹರಾಗ್ತೀವಿ ಅನ್ನತಕ್ಕಂಥ ವಿಚಾರವನ್ನ ಈ ಕ್ಷಣದೊಳಗಿಟ್ಟುಕೊಂಡು ನೀವೆಲ್ಲ ಬಹಳಷ್ಟು ಜನ ಬಂದಿದ್ದೀರಿ, ಮಹಾತ್ಮರ ಆ ಒಂದು ಜೀವನ ದರ್ಶನವನ್ನ ಮಾಡ್ತಾ ಇದ್ದೀರಿ, ಅದ್ಭುತವಾಗಿರುವ ವಿಚಾರಗಳನ್ನ ಇಷ್ಟು ಸೊಗಸಾಗಿ ಕೇಳ್ತಾ ಇದ್ದೀರಲ್ಲವ, ಇಷ್ಟು ಅದ್ಭುತವಾಗಿ ಕೇಳ್ತಾ ಇದ್ದೀರಿ ನೀವು. ನೀವು ಕೇಳೋದನ್ನ ನೋಡಿದ್ರೆ ನನಗ ಆಶ್ಚರ್ಯ ಆಗಕತ್ತದ.